ಸಾಮಾಜಿಕ ಕಾಳಜಿ, ಸಾಮಾಜಿಕ ಕಳಕಳೆ ಮತ್ತು ತಮ್ಮ ಮನೆಯನ್ನ ಮುಂದೆ ನಡೆಸುವಂತ ಒಂದು ಜವಾಬ್ದಾರಿಯನ್ನ ತೆಗೆದುಕೊಳ್ತಾರೋ ಅವತ್ತು ಈ ಒಂದು ದೇಶ ಸದೃಢವಾಗಿ ಬೆಳೆಯುತ್ತೆ ಅಂತ. ಇವತ್ತು ಯುವಕರ ಎದುರುಗಡೆ ಬಹಳಷ್ಟು ಕೆಲಸಗಳು ಇದಾವೆ, ಬಹಳಷ್ಟು ಚಾಲೆಂಜಸ್ಗಳು ಇದಾವೆ. ನಮಗೆ ಗೊತ್ತು, ನಿರುದ್ಯೋಗ. ಕೇಂದ್ರದಲ್ಲಿ ಇರುವಂತ ಸರ್ಕಾರ ಒಂದು ವರ್ಷಕ್ಕೆ 2 ಕೋಟಿ ಉದ್ಯೋಗವನ್ನ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿ ನಂತರ ನೀವು ಬೊಂಡ ಬಜಿಯನ್ನ ಮಾರಿ ಅನ್ನುವಂತ ಒಂದು ಕಾರ್ಯವನ್ನ ಕೂಡ ಮಾಡಿ. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಇದ್ದಂತ ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ ಯುವಕರಿಗೆ, ಡಿಗ್ರಿ ಹೋಲ್ಡರ್ಗೆ ನಾವು ನಿರಾಸೆಯನ್ನ ಮಾಡಬಾರ್ದು ಅಂತ ಹೇಳಿ ಯುವನಿಧಿ ಅನ್ನುವಂತ ಒಂದು ಉತ್ತಮವಾದಂತ ಕಾರ್ಯಕ್ರಮವನ್ನು ನಾವು ನಿಮಗೆ ಕೊಟ್ಟಿದ್ದೇವೆ. ಬಂಧುಗಳೇ, ನಮ್ಮ ಎದುರುಗಡೆ ಇರುವಂತ ಸವಾಲುಗಳು, ಇಡೀ ದೇಶದಲ್ಲಿ ಮತೀಯ ಶಕ್ತಿಗಳನ್ನ ಯಾವ ರೀತಿ ನಾವು ಸಂವಿಧಾನವನ್ನ ಗೌರವ ಕೊಡ್ಬೇಕು, ಸಂವಿಧಾನಕ್ಕೆ ಎಲ್ಲರೂ ನಾವು ಸಮಾನರು ಅಂತ ಇವತ್ತು ಮುನ್ನಡಿಬೇಕು.